60 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ವಾಸವಿದ್ದರೂ ಹಕ್ಕುಪತ್ರ ನೀಡದ ತಾಲೂಕು ಆಡಳಿತ. ಜೋಗಿ ಸಮುದಾಯದ ಪರ ಹೋರಾಟಕ್ಕೆ ಸಿದ್ಧವಾಗಿರುವ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ನಿಂಗರಾಜ್ ಮಲ್ಲಾಡಿ. ಹೌದು, ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಈಗಿರುವ ಜೋಗಿ ಬಡಾವಣೆಯಲ್ಲಿ ಕಳೆದ 60 ವರ್ಷಗಳಿಂದ ಜೋಗಿ ಸಮುದಾಯದ ಕುಟುಂಬಗಳು ವಾಸವಿದ್ದು, ಕಳೆದ 25 ವರ್ಷಗಳಿಂದ ಆಶ್ರಯ ಮನೆ ಯೋಜನೆಯಡಿ ಕೆಲವು ಆಶ್ರಯ ಮನೆಗಳಾಗಿವೆ. ಇನ್ನು ಕೆಲವರು ಇಂದಿಗೂ ಗುಡಿಸಲು ಮನೆಯಲ್ಲೇ ವಾಸವಿದ್ದಾರೆ. ಅನೇಕ ಬಾರಿ ಮಳೆ ಗಾಳಿಯಲ್ಲೂ ಕೂಡ ಜೀವವನ್ನು ಹಿಡಿದಿಟ್ಟುಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಯಾವ ಸರ್ಕಾರ, ಯಾವ ಜನಪ್ರತಿನಿಧಿಯು ಬಂದರೂ ಇವರಿಗೆ ಹಕ್ಕುಪತ್ರ ನೀಡಿಲ್ಲ. ಬದಲಾಗಿ ಇವರ ಜೀವನ ಮಾತ್ರ ಬದಲಾವಣೆಯೇ ಆಗಿಲ್ಲ. ಈ ಸಮುದಾಯದ ವಿಚಾರ ತಿಳಿದಂತಹ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ರಾಜ್ಯ ಸಂಚಾಲಕ ನಿಂಗರಾಜ್ ಮಲ್ಲಾಡಿಯವರು ಈ ಸ್ಥಳಕ್ಕೆ ಆಗಮಿಸಿ ಅವರ ಪರಿಸ್ಥಿತಿ, ಪ್ರತಿಯೊಂದು ಮನೆಯನ್ನು ನೋಡಿದಾಗ ಒಂದಷ್ಟು ಸಮಯ ಭಾವುಕತೆ, ಒಂದಷ್ಟು ಆಶ್ಚರ್ಯವೆನಿಸಿದ್ದು ಉಂಟು. ತಕ್ಷಣವೇ ಗ್ರಾಮಸ್ಥರನ್ನು ಒಗ್ಗೂಡಿಸಿ ಒಂದು ಸಭೆ ಮಾಡಿ ಸರ್ಕಾರದಿಂದ ಬರುವಂತಹ ಯೋಜನೆಗಳು, ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅಷ್ಟೇ ಅಲ್ಲದೆ ಯಾವ ರಾಜಕಾರಣಿ ಯಾರು ಕೂಡ ನಿಮ್ಮನ್ನು ಉದ್ಧಾರ ಮಾಡೋದಿಲ್ಲ. ಮಾಡುವ ಹಾಗಿದ್ರೆ 60 ವರ್ಷಗಳಿಂದ ನೀವೇಕೆ ಹೀಗಿರ್ತಿದ್ರಿ? ಡಾಕ್ಟರ್ BR Ambedkar ಅವರು ಬರೆದಿರುವ ಸಂವಿಧಾನದ ಅಡಿಯಲ್ಲಿ, ಸರ್ಕಾರದ ಯೋಜನೆಗಳ ಅಡಿಯಲ್ಲಿ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ. ಸರ್ಕಾರಕ್ಕೆ ಹೋರಾಟದ ಎಚ್ಚರಿಕೆ ಸಂದೇಶವನ್ನು ನೀಡಿ. ನಿಮ್ಮೊಂದಿಗೆ ನಮ್ಮ ಸಂಘಟನೆ ಎಂದಿಗೂ ಜೊತೆಯಲ್ಲಿರುತ್ತೆ. ಈ ಹೋರಾಟಕ್ಕೆ ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದರು. ಜಿಲ್ಲಾ ಸಂಚಾಲಕ ಹೆಬ್ಬಾಳ್ ದಿವಾಕರ್, ಬಸವನಗುಡಿ ನಂಜಪ್ಪ, ತಾಲೂಕು ಸಂಚಾಲಕ ದೇವೇಂದ್ರ, ಸಂಘಟನೆ ಸಂಚಾಲಕ ಗಜೇಂದ್ರ, ಗ್ರಾಮ ಪಂಚಾಯತಿಯ ಸದಸ್ಯ ರಾಂಪುರ ಲೋಕೇಶ್, ದಲಿತ ಮುಖಂಡ ಸೋಮಶೇಖರ್, ಸಂತೋಷ, ಲಕ್ಕಿಕುಪ್ಪೆ ರಾಮಕೃಷ್ಣ, ಜಗದೀಶ್, SC/ST committee ಜಿಲ್ಲಾ ಸಮಿತಿಯ ಸದಸ್ಯ ಯಲ್ಲಪ್ಪ ಜೋಗಿ, ಮಂಜುನಾಥ್, ಮುಖಂಡರಾದ ಪುಟ್ಟಸ್ವಾಮಿ, ವೆಂಕಟೇಶ್, ಕೃಷ್ಣಪ್ಪ, ಜ್ಯೋತಿ, ಗೌರಮ್ಮ ಸೇರಿದಂತೆ ಸಮುದಾಯದ ಎಲ್ಲ ಮುಖಂಡರು, ಮಹಿಳೆಯರು ಹಾಜರಿದ್ದರು.
ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು, ಹೋರಾಟ ಮಾಡಬೇಕು. ನಿಮ್ಮ ಹಕ್ಕನ್ನ ನೀವು ಪಡ್ಕೋಬೇಕಾಗ್ತದೆ. ಹೋರಾಟದ ಮೂಲಕ ನೀವು ಹಕ್ಕನ್ನು ಪಡ್ಕೊಳಕ್ ಸಾಧ್ಯನೇ ವಿನಃ ನೀವು ರಾಜಕಾರಣಿಗಳು ನಂಬ್ಕೊಂಡ್ರಂತೂ ಖಂಡಿತ ನಿಮಗೆ ಅವ್ರು ಇನ್ನೂ 50 ವರ್ಷ ಆದರೂ ಕೊಡೋದಿಲ್ಲ. ಚುನಾವಣೆ ಸಂದರ್ಭ ಬರ್ತಾರೆ, ನಿಮ್ಮನ್ನ ಎರಡು ಮಾತು ಹೇಳ್ಬಿಟ್ಟು ನಾನು ಗೆದ್ದ ತಕ್ಷಣ ಕೊಟ್ಬಿಡ್ತೀನಿ, ನೀವು ಓಟ್ ಹಾಕಿ ಅಂತಾರೆ. ನೀವು ಅವ್ರನ್ನ ನಂಬಿಟ್ಟು ಓಟ್ ಹಾಕ್ಬಿಡ್ತೀರಿ ಅಷ್ಟೇ. ಆಮೇಲೆ ಇನ್ನೂ ಅವರು ಇಲ್ಲಿ ತಿರುಗು ನೋಡಲ್ಲ ಗೆದ್ದಂಥವ್ರು. ಹಂಗಾಗಿ ಅದು ಓಟು ನಿರಂತರವಾಗಿ ಬರ್ತದೆ.
ನೋಡಿ ಇಲ್ಲಿ ನೀವು ಹೇಳ್ತಾ ಇದ್ರಲ್ಲಿ ಮೂರು ಸಮುದಾಯದವ್ರು ಇದ್ದೀರಿ, ಜೇನು ಕುರುಬ, ಕೊರಚ, ಮತ್ತು ಹಂದಿಜೋಗಿ, ಕೊರಚ, ಹಂದಿಜೋಗಿ, ಜೇನು ಕುರುಬ ಇಲ್ಲಿರೋದು ಅಲ್ವಾ? ಮತ್ತು 50 ವರ್ಷದಿಂದ, 50-60 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಾ. ನಾನು ಬಂದ ತಕ್ಷಣ ಕೇಳಿದೆ, ಇಲ್ಲಿ ಯಾರು ಸೈಟು ಇಷ್ಟಿಷ್ಟೇ ಅಂತ ಹಂಚಿಕೆ ಮಾಡಿದಾರಾ? ಇಲ್ಲ. ಇದನ್ನೆಲ್ಲ ಒಂದು ಡ್ರಾಫ್ಟ್ ಹಾಕಿ, ಮತ್ತು ನೀವು ಇಲ್ಲಿ PWD ಅವ್ರು ಏನು ಹೇಳ್ತಾ ಇದ್ದಾರೆ, ನಮ್ಮ ನಕ್ಷೆಯಲ್ಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ನಕ್ಷೆಯಲ್ಲಿಲ್ಲ, ಇದು ನಿಮ್ದಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದು ಖಾಸಗಿ ಜಮೀನು ಅಂತಾರೆ. ಮತ್ತು ಮಾಜಿ ಸಚಿವರು ಸಾರಾ ಮಹೇಶ್ ಅವರು ಇದು ನಮಗೂ 15 ಗುಂಟೆ ಬರಬೇಕಂತ. ಈ ವಿಚಾರನೆಲ್ಲ ತಿಳಿದಾಗ ನಾವು ಇದನ್ನು ತಾಲೂಕು ತಹಶೀಲ್ದಾರರ ಮುಂದೆ ಅಥವಾ ಜಿಲ್ಲಾಧಿಕಾರಿಗಳ ಮುಂದೆ ಎಲ್ಲರೂ ಕೂಡ, ಇಲ್ಲಿ ಎಷ್ಟು ಜನ ಇದ್ದೀರಿ? ಒಂದು ಅಂದಾಜು 50 ಕುಟುಂಬಕ್ಕೆ ಎಷ್ಟು ಜನ ಇದ್ದೀರಿ ಹೇಳಿ?
170, 180.
180, 300 ಜನ ಬೀಗ ಹಾಕ್ಬಿಟ್ಟು ಎಲ್ಲರೂ ಕೂಡ ಒಂದು ಲಾರಿ ಮಾಡ್ಕೊಂಡು ನಾವು ಬಂದು ಹೋರಾಟ ಮಾಡಬೇಕು.
300 ಜನ ಮ್ಯಾಲೆ ಇದೆ ಸರ್.
ನಮ್ಮ ನಿಂಗರಾಜ್ ಮಲ್ಲಾಡಿ ಅವರಂತೂ ಪ್ರತಿನಿತ್ಯ ಬಡವರ ಪರವಾಗಿ, ಶೋಷಿತರ ಪರವಾಗಿ, ಪೌರ ಕಾರ್ಮಿಕರ ಪರವಾಗಿ, ಹಂದಿಜೋಗಿ ಯಾವ ಮೈಕ್ರೋ ಕಮ್ಯುನಿಟಿ ಇದೆ, ಅವರು ಎಷ್ಟು ತೊಂದರೆಯಲ್ಲಿರ್ತಾರೋ ಅದನ್ನೆಲ್ಲ ಅವ್ರನ್ನೇ ತಪ್ಕೋತಾರೆ. ಒಂದು ಚಿಕ್ಕ ವಿಚಾರ, ಅದ್ಯಾವುದೋ ವರಮಹಾಲಕ್ಷ್ಮಿ ಹಬ್ಬ, ಮಹಿಳೆಯರೆಲ್ಲ ನಮ್ಮ
ಕಡೆ ಪಟ್ರೆಗಳಲ್ಲಿ, ಸ್ಕೂಲ್ ಜಗಲಿಗಳಲ್ಲಿ ವಾಸ ಮಾಡುವಂಥ ಅಲೆಮಾರಿ ಸಮುದಾಯ ಇದು. ಹಂದಿಜೋಗಿ ಸಮುದಾಯನೂ ಕೂಡ ಅಲೆಮಾರಿ ಸಮುದಾಯಕ್ಕೆ ಪರಿಶಿಷ್ಟ ಜಾತಿಗೆ ಬರುವಂಥದ್ದು. ಮಾತ್ಕಿಂತ ಹೆಚ್ಚಾಗಿ ಈಗ ಒಂದು ಏನಾದ್ರೂ ಒಂದು ತೀರ್ಮಾನವನ್ನು ನಾವು ನೀವೆಲ್ಲ ಸೇರಿ ಮಾಡಬೇಕಾಯ್ತದೆ. ರಾಜಕಾರಣಿಗಳಿಂದ ನ್ಯಾಯ ಸಿಕ್ಕಲಿಲ್ಲ, ಬದಲಾಗಿ ಅವರೇ ದುಡ್ಡು ಕಟ್ಸ್ಕೊತಾರೆ. ದುಡ್ಡು ಅವರೇ ಕಟ್ ಮಾಡ್ಬೋದಿತ್ತಲ್ಲ. ಈ ಪಾಪದ ಜನ ಜೊತೆ 35,000 ರೂಪಾಯಿನ ಎಲ್ಲ ತಲೆಪಿನ್ನು ಅಲ್ಲಿ ಇಲ್ಲಿ ಎತ್ಕೊ ಬರುವಂಥವ್ರಿಗೆ ದುಡ್ಡು ಕಟ್ಸ್ಕೊಂಡು ಈ ಥರ ಎಲ್ಲ ಮೋಸ ಮಾಡುವಂಥ ಒಂದು ವ್ಯವಸ್ಥೆ ಇನ್ನೂ ಕೂಡ ಇದೆ.
ಅದು ನಾವು ಮನ್ ಮನ್ಯಾಗ ಜೋಡ್ಸ್ಕೊಡ್ಬೇಕಾದ್ರೆ ಕಣ್ಣೀರ್.
ಎಲ್ಲಿ ಪಾಪ ನಮ್ಮ ಹುಣಸೂರಿನಲ್ಲಿ ಹಂದಿಜೋಗಿ ಕಾಲೋನಿಯ ನಾವು ಕಟ್ಟಿದ್ದೀವಿ. ಇದೇ ರೀತಿ ಆಡ್ತಿದ್ರು ಅವರು. ಏಯ್, ಈ ಜಾತಿ ಗೀತಿ ನೀನು ಇಟ್ಕೊಳ್ಳವೆ ಬಾಯ್ಲಿ ಅಂದ್ಬಿಟ್ಟೈತೆ. ಹೋರಾಟ ಮಾಡಿ ನಾವೇ ಅಳತೆ ಮಾಡಿ ನಾವೇ ಸೈಟ್ ಕೊಟ್ಟು ನಾವೇ ಕಟ್ಸಿ ಹಕ್ಕುಪತ್ರ ಕೊಡಿಸಿವಿ. ಗೊತ್ತಲ್ವೇ ನಿಮಗೆ?
ಹೌದೌದು.
ನಿಮಗೂ ಕೂಡ ಗೊತ್ತು, ನಿಮಗೆಲ್ಲ ಬರ್ತಿರಲ್ರಿ ಹುಣಸೂರು ಕಡೆಗೆ ನೀವು.
ಹ್ಮ್.
ಈ ಥರ ಎಲ್ಲ ಅವರು ಹಂದಿಜೋಗಿ ಅಂದರೆ ದೊಂಬರ್ ಸಮಾಜದವ್ರು ಅವರು. ಈಗ ನೀವು ನಾವೇನೋ ರಾಜಕಾರಣ ಮಾಡಕ್ ಬಂದಿಲ್ಲ ಇಲ್ಲಿಗೆ, ಎಲೆಕ್ಷನ್ಗೆ ಈ ಓಟ್ ಯಾರಿಗಾರು ಹಾಕೊಳ್ಳಿ, ನಮ್ಗೆ ಅದು ಅಗತ್ಯ ಇಲ್ಲ.
ಹೇಗೆ ಗೊತ್ತು?
ಅದು ಒಂದು ಅಲೆಮಾರಿ ಸಮುದಾಯ ಒಂದು ಮದುವೆ ಮಾಡ್ಬೇಕಪ್ಪ. ಈ ಕುಟುಂಬದಲ್ಲಿ ಒಂದು ಹೆಣ್ಮಗಳ ಅವಳೆ ಅನ್ಕೊಳವ, ಅಳಿಮೈ ಎಲ್ಲಪ್ಪ ಹೋಯ್ತಾನೆ, ಎಲ್ರಿ ಹೋಯ್ತಾನೆ ಲೋಕೇಶು ಆ ಮನೆಗೆ. ಅದು ಮನೆನೇ ಅನ್ಕೊಳವ, ಆಯಿತು, ಗೌರವ ಇದೆ. ಗುಡಿಸ್ಲೇ ನಮ್ಮದು, ಶತಮಾನಗಳಿಂದ ನಾವು ಗುಡಿಸ್ಲೇ ಇವಿ, ಅಸ್ಪೃಶ್ಯರು ನಾವು ಒಪ್ಕೊಳ್ಳೋದ. ಅಳಿಮೈ ಎಲ್ಲ ಐತಾನೆ, ಮಗಳೆಲ್ಲಿ ಬರ್ತಾಳೆ, ಈ ಮನೇಲಿ ಮೂರು ಕುಟುಂಬ ಇದೆ, ಇವರೆಲ್ಲ ಐತಾರೆ. ಒಂದು ಮನುಷ್ಯತ್ವ ಇಲ್ಲ ಸರ್ಕಾರಕ್ಕೆ, ನಮ್ಮನ್ನು ಆಳುವಂಥ ಜನರಿಗೆ ಇಚ್ಛಾಶಕ್ತಿ ಇಲ್ಲ, ಆಯ್ತಾ? ಅವರು ಮಾಡಿ ಮನೆಗಳು ಎಷ್ಟವ್ರವು? ಇಲ್ಲೊಂದು, ನಗರ ಒಂದು, ಮೈಸೂರಲ್ಲೊಂದು, ಬೆಂಗಳೂರಲ್ಲೊಂದು ತಾನೆ.
ಹೌದು.
ಎಲ್ಲೆಲ್ಲಿ ಬರೀಕತ್ತಾರೆ ಅವರು? ಒಂದು ಹೋರಾಟ ಇಲ್ಲ ಅಂತಂದರೆ ನಿಮಗೆ ಬದುಕನ್ನು ಕಟ್ಟೋಕ್ಕಾಗಲ್ಲ. ಒಬ್ಬ MLA ಹೇಳ್ತಾರೆ, ನಿನ್ಗೆ ಯಾಕೆ ನೀನು ನಡಿ, ನಾನು ಇಲ್ವಾ, ಅಷ್ಟಿಗೆ ಖುಷಿ, ಬಾ ಕುತ್ಕೋ, ನಾನು ಮಾಡ್ತೀನಿ ಹೋಗು. ಎಲ್ಲೂ ಮಾಡಿಲ್ಲ, ಏನೂ ಮಾಡೂ ಇಲ್ಲ, ಬೀದಿಲೇ ಬಿದ್ದಿದ್ದೀರಿ. ನೀವು ತೀರ್ಮಾನ ಮಾಡಿ.
ಈಗ ನಮ್ಮ ಜೊತೆ ಬನ್ನಿ ಅಂತ ಏನು ಕರೆಯಕ್ಕೆ ಬಂದಿಲ್ಲ ನಾವು. ನೀವು ಒಂದು ತೀರ್ಮಾನನ ಒಂದು 30-40 ಒಂದು ನಿವೇಶನ, ಒಂದು ಮನೆ, ಗೌರವಯುತವಾದ ಒಂದು ಟಾಯ್ಲೆಟು, ಅದಕ್ಕೊಂದು ಬದುಕು. ನಿಮಗೆ ಜಮೀನಿಲ್ಲ, ತೋಟ ಇಲ್ಲ, ಗದ್ದೆ ಇಲ್ಲ, ಏನೂ ಇಲ್ವಲ್ಲ.
ಏನಿಲ್ಲ ಏನಿಲ್ಲ.
ಹುಷಾರಿಲ್ದೇನೆ ಮನೆ ಕತ್ತು ಅಂತಂತಂದ್ರೆ ನಿಮ್ಮನ್ನು ನೋಡೋರು ಇಲ್ವಲ್ಲ. ಹಂಗೆ ತಾನೆ 8 ದಿನ ಮನೆ ಕಟ್ಬಿಟ್ರೆ ಜ್ವರ ಗಿರ ಬಂದು ಇನ್ನು ಮಾತಾಡ್ಸೋಕೆ ಅಲ್ಲ, ಎತ್ತೋರೇ
ಹೌದು.
ನಮ್ಮ ಮಸಣನ ಗತಿ ಆ ರೀತಿ ಆಗೋಯ್ತು.
ಇಲ್ಲ ನಿಮ್ಮನ್ನ, ನೀವು ನೋಡಕ್ಕೂ ಆಗಲ್ಲ ನಿಮ್ಮನ್ನ.
ಮಸಾಣನೂ ಇಲ್ವಲ್ಲ
ಈ ರೀತಿ ಆಗೋಯ್ತು.
ಅಂದ್ರೆ ನಿಮ್ಗೆ ಆಸ್ತಿ ಇಲ್ಲ, ಬದುಕಾಟ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಏನೂ ಇಲ್ಲ ಅಲ್ವಾ?
ಜನಕ್ಕೆ. ಮತ್ತೆ
ಒಂದು ಯಾವುದೋ ಒಂದು ರೇಷನ್ ಕಾರ್ಡ್ ಮಾಡಿಕೊಂಡಿದ್ದೀರಿ, ಅದು ಕೆಲವ್ರಿಗೆ ರೇಷನ್ ಕಾರ್ಡ್ ಇರ್ತದೋ ಇಲ್ವೋ ಗೊತ್ತಿಲ್ಲ. ಆ ರೇಷನ್ ಕಾರ್ಡ್ ಒಂದು ಇದೆ, ಒಂದು ಇನ್ನೇನು ಇಲ್ಲ ನಿಮ್ತಾವು. ಒಂದು ಈ ಮುರುಕುಲ್ ಮನೆ ಇದೆ, ಕೈ ಕಾಲು ಗಟ್ಟಿಯಾಗಿರೋ ಗಂಟ ಮಾಡ್ತೀರಿ, ಇಲ್ಲಾಂದ್ರೆ ಬಿದ್ದೋಯ್ತೀರಿ. ಎಲ್ಲ ಅನಾಥಣ ಅಂತ ಅಂದ್ಬಿಟ್ಟು ತೆಗೆದು ಹೊರಗಡೆಗೆ ಹಾಕ್ಬೇಕು ನೀವು. ಮಸಣನೂ ಇಲ್ಲ ನಿಮಗೆ.
ಇಲ್ಲ.
ಇಂಥ ಒಂದು ದಯಾನೀಯ ಸ್ಥಿತಿಲಿ ನಮ್ಮ ಬದುಕು ಎಲ್ಲಿ ಗಂಟ ದೂಡೋದು ಅನ್ನುವಂಥದ್ದು ಒಂದು ಪ್ರಶ್ನೆ.
ಒಣಗಾಕ.
ತಡ್ರಿ ಬ್ರದರ್, ಎಲ್ಲಿ ಗಂಟ ಹೋಗ್ಬೇಕು, ಇನ್ನೂ ಎಷ್ಟು ವರ್ಷಗಳ ಕಾಲ ದೂಡಬೇಕು? ಈಗ ವಯಸ್ಸು ಹಿಂಗೆ ಇರ್ತದ ನಿಮಗೆ, ವಯಸ್ಸು ಆಯ್ತಾ ಇರ್ತದಲ್ಲ, ಮಕ್ಕಳು ಬದುಕಬೇಕಲ್ಲ ಅಲ್ವಾ? ಇದಕ್ಕೆ ನೀವೊಂದು ತೀರ್ಮಾನ ಮಾಡಿ, ಏನಾದರೂ ಒಂದು 30-40 ಒಂದು ನಿವೇಶನ ಕೊಡಿ ಅವ್ರ ಹೆಸರಿಗೆ, ಈ ಅಮ್ಮನ ಹೆಸರಿಗೆ ಒಂದು ಪತ್ರ ಕೊಡಬೇಕು, ನಿನಗೆ ಇದು ನಿವೇಶನ, ಒಂದು ಮನೆ. ಎಲ್ಲಾರು ಕೂಲಿನಾರು ಮಾಡು, ಕಮಲನಾರು ಮಾಡು, ಭಿಕ್ಷನಾರು ಮಾಡು, ಬಸ್ ಅಂತ ಬಂದು ಮನೆ ಕಳಕ್ಕೆ ಒಂದು ಜಾಗ ಬೇಕಲ್ಲ ಅಲ್ವಾ?
ಹೌದು ಸರ್, ನಾವು ಅದೇ ಕೇಳ್ಕೊಳ್ಳೋದು.
ಬೇಕೋ ಬೇಡವಾ?
ಹೌದು, ಅದೇ ಕೇಳ್ಕೊಳ್ಳೋದು ಸರ್ ನಾವು.
ಇದಕ್ಕೆ ರಾಜಕಾರಣಿಗಳಿಂದ ಯಾವುದೇ ಕಾರಣಕ್ಕೂ ಆಗಲ್ಲ ಅಮ್ಮ, ಅದನ್ನ ಮರ್ತು ಬಿಡಿ ನೀವು. ಆಗಲ್ಲ, ಅದು ಮಾಡೋಕ್ಕಾಗಲ್ಲ, ಅವರು ಮಾಡೋದು ಇಲ್ಲ,
ಮಾಡೋದ್ರೆ 50-60 ಮಾಡ್ಬೇಕಾಯ್ತಲ್ಲ ಮಾಡೋರು ಇಷ್ಟೊತ್ತಿಗೆ.
ಸಾಧ್ಯ ಇಲ್ಲ ಅದು. ಇಂಥ ಒಂದು ವರ್ಸ್ಟ್ ವ್ಯವಸ್ಥೆಯಲ್ಲಿ ನೀವು ಕೇಳಬೇಕಾಗಿರೋದು ಯಾರ್ದೋ ಮನೆ ಕೊಡಿ, ಯಾರ್ದೋ ಜಮೀನು ಕೊಡಿ, ಯಾರ್ದೋ ಚಿನ್ನ ಕೊಡಿ, ಏನು ಬೇಕಾಗಿಲ್ಲ. ಅವ್ರದ್ದೇನು ಬೇಡ ನಮಗೆ.
ಹೌದೌದು.
ಅದು ದರಿದ್ರದ ಹಣನೂ ಬೇಡ, ಅವ್ರ ದರಿದ್ರ ದುಡ್ಡು ಬೇಡ, ಆಸ್ತಿನೂ ಬೇಡ ನಮಗೆ. ಸರ್ಕಾರ ಯಾರು? ಸರ್ಕಾರದಲ್ಲಿ ನಮಗೆ ಒಂದು ನಿವೇಶನ ಕೊಡಿ, ಒಂದು ನಮಗೆ ಒಂದು ಮನೆ. ಇಲ್ಲಿ ಕೇಳಿದ್ರೆ ಇಲ್ಲಿ ನಂದು ಅಂತಾರೆ ಒಬ್ರು, ಅಲ್ಲಿ ಕೇಳಿದ್ರೆ ಅಲ್ಲಿ ಇರಂಗಿಲ್ಲ ಅಂತಾರೆ, ಇನ್ನೊಂದು ಯಾವ್ದೋ ತೋರಿಸ್ತಾರೆ ಕಾಡಂತವು, ಇನ್ಯಾರೋ ಅಲ್ಲಿ ಒತ್ತುವರಿನೇ ಮಾಡ್ಬಿಟ್ಟಾರೆ. ಆಲೆ ಫೋನ್ ಹೊಡೆದ್ರು. ಎಷ್ಟು ದಿನಗಳ ಗಂಟ ಈ ನೋವನ್ನು ಅನುಭವಿಸ್ಬೇಕು ನಾವು? ನಮ್ಗೆ ಯಾಕೆ ಈ ಒಂದು ಬಾಧನೆ? ಈ ಹುಟ್ಟಿರೋದೇ ನಾವು ಪಾಪದ ಒಂದು ಜನ, ಹಿಂಗೂ ಅನುಭವಿಸ್ಬೇಕ ನಾವು? ಎಷ್ಟು ವರ್ಷಗಳ ಕಾಲ ಅನುಭವಿಸ್ಬೇಕು? ಅಲ್ಲ, ಒಂದು ನಿವೇಶನನೂ ಕೊಡಕ್ಕೆ ನಮ್ಗೆ ಯಾರಿಗೋಸ್ಕರ ಇರಬೇಕು ನಾವು? ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ನೀವು? ಎಷ್ಟು ವರ್ಷಗಳ ಕಾಲ ನಮಗೆ ಈ ತರದ ಒಂದು ನೋವನ್ನ ಕೊಡ್ತೀರಿ ನೀವು? ನಾವ್ ಏನ್ ಪಾಪ ಮಾಡಿದೋ ನಾವು? ನಾವೇನಪ್ಪ ಪಾಪ ಮಾಡಿದೋ? ಅಲ್ಲೆಲ್ಲೋ ಚೌಲ್ಟ್ರಿಲಿ, ಅಲ್ಲೆಲ್ಲೋ ಅಲ್ಲೇ ಎಂದ್ಲು ಬಳ್ಕೊಂಡು, ಅಲ್ಲೆಲ್ಲ ಬಂದು ತಿಂದು ಅನ್ನ ತರುವಂಥ ಒಂದು ವ್ಯವಸ್ಥೆಯಲ್ಲಿ ಎಷ್ಟೆಷ್ಟು ಕತ್ಲೆ ಆಯ್ತದೋ, ಎಷ್ಟೆಷ್ಟು ನೋವನ್ನು ಅನುಭವಿಸ್ತೀರೋ ನೀವು, ಅದು ನಿಮಗೆ ಗೊತ್ತದು. ಒಂದು ಹೆಣ್ಣು ಮಗಳು ಹೋಗಿ ಚೌಲ್ಟ್ರಿಲಿ ಹೋಗೋದು, ಆ ಎಂದಲನ್ನ ಗೋರ್ಕೋಬೇಕಲ್ಲ, ಅದು ಕಷ್ಟ ಇದೆ, ಅಷ್ಟು ಸುಲಭ ಅಲ್ಲ. ಭಾರಿ ನೋವಿನಿಂದಾನೇ ಮಾಡುವಂಥ ಕೆಲಸ ಅದು. ಇಂಥ ವ್ಯವಸ್ಥೆಯನ್ನ, ದರಿದ್ರ ವ್ಯವಸ್ಥೆಯನ್ನ ನಾವು ಇತ್ತೀಚೆಗೆ ಮಾಡಲಿಲ್ಲ, ಕೊನೆ ಮಾಡಿಲ್ಲ ಅಂತಂತಂದ್ರೆ ನಮ್ಮ ಬದುಕನ್ನು ಕಟ್ಕೊಳಕ್ಕಾಗಲ್ಲ. ನಿಮ್ಮ ನೋವು, ನಿಮ್ಮ ಕಷ್ಟ, ನಿಮ್ಮ ಕಣ್ಣೀರು, ನಿಮ್ಮ ದುಃಖ ದುಮ್ಮಾನಗಳು ನಿಮಗೆ ಮಾತ್ರ ಕೊನೆಯಾಗಬೇಕು. ನಿಮ್ಮ ಮಕ್ಕಳು ಓದಬೇಕು, ಒಂದು ಗೌರವಯುತವಾದ ಬದುಕಬೇಕು, ನಿಮಗೆ ಒಂದು ಸರಿಯಾದಂಥ ಒಂದು ಜೀವನ ಬೇಕು. ಸಮಾಧಾನದಲ್ಲಿ ನೀವು ಆ ಒಂದು ಮನೆಯಲ್ಲಿ ವಾಸ ಮಾಡಬೇಕು. ಯಾವುದೇ ಹರಾಸ್ಮೆಂಟ್ ಇಲ್ದೇನೆ, ಒತ್ತಡ ಇಲ್ದೇನೆ, ಯಾವುದೇ ನೋವಿಲ್ದೇನೆ ಆ ಥರ ಇರಬೇಕು. ಅಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂತಂದರೆ ನೀವೆಲ್ಲರೂ ಕೂಡ ಒಂದು ಕೈ ಜೋಡಿಸ್ಬೇಕಾಯ್ತದೆ. ಎರಡು ಕಾಲೋನಿಯರ್ಗೂ ಹೇಳ್ತಾ ಇದ್ದೀನಿ ನಾನು, ಮಂಜು, ಏನಪ್ಪ, ನೀನು ಕಾಂಗ್ರೆಸ್ಸಲಾರು ಇರಯ್ಯ, JDSಲಾರು ಇರು, BJPಲಾರು ಇರು, ನಮ್ಗೆ ಅದು ಬೇಕಾಗಿಲ್ಲ. ಮತ್ತು ಇಲ್ಲಿ ಎಲೆಕ್ಷನ್ ನಿಂತ ಧ್ವನಿ ಇಲ್ಲ, ನಿಮ್ಗೆ ಕೇಳೋರು ಇಲ್ಲ, ಹೇಳೋರು ಇಲ್ಲ, ಯಾರೂ ಇಲ್ಲ ನಿಮಗೆ.
ಏನೂ ಇಲ್ಲ ಸರ್ ಇಲ್ಲಿ.